ಎಲ್ರಿಗೂ ನಮಸ್ಕಾರ. Welcome back to Suhasini lifestyle. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಶುಕ್ರವಾರದ ವ್ಲಾಗ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ಶುಕ್ರವಾರ ಬೆಳಿಗ್ಗೆ ಮನೆಯಲ್ಲಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಆ ನಿಂಬೆಹಣ್ಣು ದೀಪ ಹಚ್ಬರೋಣ ಅಂತ ಅನ್ಕೊತಾ ಇದ್ದೆ. ನನಗೆ ಇದೆಲ್ಲನೂ ಹೊಸದು, ಅಂದರೆ ನಾನು ಫಸ್ಟ್ ಟೈಮ್ ಅಥವಾ ಈ ವರ್ಷವೇ ಈ ಥರ ನಿಂಬೆಹಣ್ಣು ದೀಪ ಎಲ್ಲ ಹಚ್ಚೋದು ಅಂತ ಆ ಥರ ಮಾಡ್ತಿದ್ದೀನಿ. ಮನೇಲಿ ಫ್ರೀಯಾಗಿರ್ತೀನಲ್ಲ, ಹಾಗಾಗಿ ಏನೋ ಸ್ವಲ್ಪ ನನಗೆ ಮಾಡಬೇಕು ಅಂತ ಅನಿಸ್ತಾ ಇತ್ತು ಈ ವರ್ಷ. ಹಾಗಾಗಿ ಆಷಾಢ ಶುಕ್ರವಾರ ಇತ್ತಲ್ಲ, ಸೊ ಮನೆಯಲ್ಲಿ ಪೂಜೆ ಮಾಡಿಬಿಟ್ಟು ಹೋಗಿ ದೀಪ ಹಚ್ಬಿಟ್ಟು ಬರೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು, ಅಂದರೆ ಈ ವರ್ಷನೇ ಮೊದಲನೇ ಸರಿ ನಾನು ಇದೆಲ್ಲ ಮಾಡ್ತಿರೋದು. ಹಾಗಾಗಿ ಏನಾದ್ರು ನಾನು ಶೇರ್ ಮಾಡಿರೋ ವೀಡಿಯೋದಲ್ಲಿ ಏನಾದ್ರು ತಪ್ಪಿದ್ರೆ ಅಥವಾ ನಾನು ಹೇಳೋ ಇನ್ಫಾರ್ಮೇಷನ್ ಏನಾದ್ರು ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ನಿಮ್ಗೆ ಗೊತ್ತಿರೋದಿದ್ದರೆ ನೀವು ಕಾಮೆಂಟಲ್ಲಿ ನನಗೆ ತಿಳಿಸಿ, ನಾನು ಅದನ್ನು ಸರಿ ಮಾಡ್ಕೊತೀನಿ. ಇನ್ನು ನಾವು ಯಾವುದೇ ದೇವ್ರ ಪೂಜೆ ಮಾಡಿದ್ರು ಇಷ್ಟ ದೇವತೆಗಳಿಗೆ ನಾವು ಯಾವುದೇ ದೇವ್ರಿಗೂ ನಮ್ಗೆ ಇಷ್ಟ ಇರೋ ದೇವ್ರುಗಳು ಪೂಜೆ ಮಾಡೋದಕ್ಕಿಂತ ಮೊದಲು ನಮ್ಮ ಕುಲ ದೇವರು, ಮನೆ ದೇವ್ರುಗಳಿಗೆ ನಾವು ಪೂಜೆ ಮಾಡಬೇಕಾಗತ್ತೆ. ಹಾಗಾಗಿ ನಾವು ಯಾವಾಗಲೇ ಎಲ್ಲೇ ದೇವಸ್ಥಾನಕ್ಕೆ ಹೋದರೂ ಫಸ್ಟಿಗೆ ಮನೆಯಲ್ಲಿ ಪೂಜೆ ಮಾಡಿನೇ ಹೋಗೋದು. ಫಸ್ಟು ನಮ್ಮ ಮನೆ ದೇವ್ರನ್ನ ನೆನೆಸ್ಕೊಂಡು ಮನೆ ದೇವ್ರಿಗೆ ಪೂಜೆ ಮಾಡಿ ಅದಾದಮೇಲೆ ಹೋಗಿ ಏನು ಪೂಜೆ ಇರುತ್ತೆ ಅದನ್ನು ಮುಗಿಸ್ಕೊಂಬರೋದು. ಹಾಗೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಮನೆಯಲ್ಲೂ ಕೂಡ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ, ಸಾಮಾನ್ಯ ಸ್ಕೂಲ್ಗೆ ಹೋದ್ಮೇಲೆ, ಹಸ್ಬೆಂಡ್ ಕೆಲ್ಸಕ್ಕೆ ಹೋದ್ಮೇಲೆ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೊರಡ್ತಾ ಇದ್ದೀನಿ. ಸೊ I hope ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಗಿದ್ರೆ like, comment, share and subscribe. Please subscribe ಮಾಡ್ಕೊಳ್ಳಿ. ಸೊ ಹೇಗೋಗುತ್ತೆ ದಿನ ಅನ್ನೋದನ್ನು ಅಥವಾ ಪೂಜೆ ಹೇಗೆ ಮಾಡ್ತೀನಿ ಅನ್ನೋದನ್ನು ಕ್ವಿಕ್ಕಾಗಿ ಶೇರ್ ಮಾಡ್ತಿದ್ದೀನಿ. ಇನ್ನು ಫಸ್ಟಿಗೆ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಫಸ್ಟಿಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊತೀನಿ. ಅದಾದಮೇಲೆ ನಾನು ಸ್ನಾನ ಮಾಡಿ ಬಂದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊತೀನಿ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ಹೊಸ್ಲಿಗೆಲ್ಲ ರಂಗೋಲಿ ಇಟ್ಟು, ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಟು ಬಾಗಿಲಲ್ಲಿ ರಂಗೋಲಿ ಹಾಕಿ ಅದಾದಮೇಲೆ ಪೂಜೆ ಮಾಡ್ಕೊಳ್ಳೋದು. ಸೊ ಪ್ರತಿ ವಾರವೂ ಇದೇ ರೀತಿ ಇರುತ್ತೆ. ಪೂಜೆ ಮಾಡೋ ದಿನ ಎಲ್ಲ ಹೀಗೆ ಇರುತ್ತೆ. ಇನ್ನು ದೇವ್ರಿಗೆ ಪ್ರತಿದಿನ ಹಸ್ಬೆಂಡ್ ಕೈ ಮುಕ್ಕೊಳ್ಳೋದು, ದೇವ್ರ ಪೂಜೆ ಮಾಡೋದು ಅದು ಮಾಡ್ತಾರೆ. ವಾರ ಮಾಡೋದು ದಿನ ಹೀಗೆ ಇರುತ್ತೆ. ನಾವು ಸೋಮವಾರ, ಶುಕ್ರವಾರ ವಾರ ಮಾಡೋದು, ಹಾಗೆ ಗುರುವಾರ ಕೂಡ ನಾವು ಪೂಜೆ ಮಾಡ್ಕೊತೀವಿ. ಆದರೆ ನಾವು ವಾರ ನಮ್ಮ ಮನೆ ದೇವ್ರಿಗೆ ವಾರ ಮಾಡೋದು ನಾವು ಸೋಮವಾರ ಮತ್ತು ಶುಕ್ರವಾರ. ಇನ್ನು ಆಷಾಢ ಶುಕ್ರವಾರದಲ್ಲೇ ದೀಪ ಹಚ್ಬೇಕು ಅಥವಾ ಹಚ್ಬೇಕಾ ಅನ್ನೋದ್ರ ಬಗ್ಗೆ ನನಗೂ ಕೂಡ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ನಾನು ಆಷಾಢ ಶುಕ್ರವಾರ ಬರೋದಕ್ಕಿಂತ ಮುಂಚೆ ಒಂದು 3 ವಾರ ಮುಂಚೆನೇ ನಾನು ದೀಪ ಹಚ್ತಾಯಿದ್ದೆ. ಅದು ಹೆಂಗಾಯಿತು ಅಂದರೆ, ನಾನು ಆಷಾಢ ಬರುತ್ತೆ ಅನ್ನೋ ಯೋಚನೆನೂ ಇಲ್ಲ ನಮಗೆ. ಆಷಾಢ ಬರುತ್ತೆ ಅಥವಾ ಅಮಾವಾಸ್ಯೆ ಬರುತ್ತೆ ಅದನ್ನೆಲ್ಲ ಜಾಸ್ತಿ ಏನು ಲೆಕ್ಕ ಹಾಕಲ್ಲ ಅಥವಾ ಅದೆಲ್ಲ ನೋಡಲ್ಲ ನಾವು ಹೆಚ್ಚಾಗಿ. ಹಾಗಾಗಿ ನನಗೆ ಆಷಾಢ ಬರುತ್ತೆ ಅನ್ನೋದು ಒಂದು ಐಡಿಯಾನೂ ಇಲ್ಲ. ನಾನು ಆಲ್ರೆಡಿ 2 ವಾರ 3 ವಾರ ಶುರು ಮಾಡಿಬಿಟ್ಟಿದ್ದೆ ಆಲ್ರೆಡಿ. ಅದಾದಮೇಲೆ ನೋಡಿದ್ರೆ ಆಷಾಢ ಮಾಸ ಶುರು ಆಯಿತು. ಸೊ ಹೆಂಗೋ ಅದಕ್ಕೂ ಈಗ ಲೆಕ್ಕ ಸೇರ್ಕೊಳ್ತಾ ಇದೆ ಅಂತ ಅಂದ್ಕೊಂಡೆ. ಬಟ್ ಇದು ನಾನು ಅಂದ್ಕೊಳ್ದೇ ಶುರು ಮಾಡಿದ್ದು.
ಆಷಾಢ ಬರುತ್ತೆ ಅನ್ನೋ ಒಂದು ಸಣ್ಣ ಐಡಿಯಾನು ಕೂಡ ನಾನು ಅದು ಯೋಚನೆನೂ ಮಾಡಿರಲಿಲ್ಲ. ಬಟ್ ಅದಕ್ಕೂ ಸೇರ್ಕೊಂತು ಈಗ ಎರಡಕ್ಕೂ ಒಳ್ಳೇದಾದಂಗೆನಲ್ವ. ಆಷಾಢ ಶುಕ್ರವಾರದಲ್ಲಿ ದೀಪ ಹಚ್ಬೇಕು ಅಂತ ಹೇಳ್ತಾರಲ್ಲ ಹೆಣ್ಣು ದೇವ್ರುಗಳಿಗೆ, ಸೊ ಅದಕ್ಕೂ ಸರಿ ಹೋಯ್ತು ಅಂತ. ಇನ್ನು ಹಚ್ಲೇಬೇಕಾ, ಇದು ಹಚ್ಚೋದ್ರಿಂದ ಏನು ಯೂಸ್ಫುಲ್ಲು ಅಂತೆಲ್ಲ ಕೇಳೋದಾದರೆ, ಯೂಸ್ಫುಲ್ ಅಂತೆಲ್ಲ ಏನಿಲ್ಲ, ದೇವ್ರ ಕೈ ಮುಗಿಯೋದ್ರಿಂದ ಏನು ಉಪಯೋಗ ಅನ್ನೋ ಥರ ಆಗುತ್ತದು. ಹಾಗಾಗಿ ಇದೆಲ್ಲ ಒಂದೇನೋ ನಂಬಿಕೆ, ಯಾವುದೂ ಅಷ್ಟೇ ಮೂಢನಂಬಿಕೆ ಇರಬಾರ್ದು, ನಂಬಿಕೆ ಇರಬೇಕು ಎಲ್ಲದ್ರ ಮೇಲೂ ಅಷ್ಟೇ. ಕೆಟ್ಟದಾಗಲಿ ಒಳ್ಳೇದಾಗಲಿ ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡಿರಬೇಕು ಅಷ್ಟೇ, ಅದನ್ನೇ ಜೀವನ ಮಾಡ್ಕೋಬಾರ್ದು. ಇನ್ನು ಮನೆಯಲ್ಲಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೊರಡೋಣ ಅಂತೆಲ್ಲ ಎಲ್ಲ ರೆಡಿ ಮಾಡ್ಕೊಂಡಿರ್ತೀನಿ. ಎಲ್ಲ ರೆಡಿ ಮಾಡ್ಕೊಂಡು ಒಂದು ಬ್ಯಾಗ್ ಇಟ್ಕೊಂಡಿದ್ದೀನಿ, ಬ್ಯಾಗ್ ತೊಗೊಂಡು ಹೊರಡ್ತಾ ಇದ್ದೀನಿ.
Yes family, welcome back. So vlog ಶುರು ಮಾಡಿದ್ದೀನಿ. ಇವಾಗ ದೇವಸ್ಥಾನಕ್ಕೆ ಹೋಗಬೇಕು, ದೀಪಾಸ್ ಬರೋಣ ಅಂತೇಳಿ. ಆಷಾಢ ಶುಕ್ರವಾರ ಅಲ್ಲ, ಹಾಗಾಗಿ ಏನೋ ತುಂಬ ಮನಸ್ಸಿಗೆ ಅನಿಸ್ತಾಯಿತ್ತು ಹೋಗಚ್ಚ ಬರೋಣ, ಏನೋ ಒಂಥರ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಈಗ ಆಲ್ರೆಡಿ ಒಂದು 3-4 ವಾರ ಹೋಗಿದ್ದೀನಿ. ಸೊ ಇವತ್ತು 5ನೇ ವಾರ ಹೋಗಿ ಬರೋಣ ಅಂತೇಳಿ ಹಾಗೆ ನಿಮ್ಮ ಜೊತೆಗೂ ಈ ವ್ಲಾಗ್ನ ಶೇರ್ ಮಾಡೋಣ ಅಂದ್ಕೊಂಡು ನಾನು ಇಷ್ಟು ದಿನ ವೀಡಿಯೋ ಮಾಡಿರಲಿಲ್ಲ. ಸೊ ಇವತ್ತೇ ವೀಡಿಯೋ ಮಾಡ್ತಿರೋದು. ಬನ್ನಿ ಹಾಗಿರೋ ದೇವಸ್ಥಾನಕ್ಕೆ ಹೋಗ್ಬಿಟ್ಟು, ಮನೆ ಹತ್ರನೇ ಗಾಡೀಲಿ ಹೋಗ್ತೀನಿ, ನಡ್ಕೊಂಡು ಹೋಗೋಕ್ಕಾಗಲ್ಲ. ಸೊ ಹೋಗ್ಬಿಟ್ಟು ದೀಪ ಹಚ್ಬಿಟ್ಟು ಬರೋಣ, ಹಾಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ.
ಇನ್ನು ನಾನು ಮನೆಯಿಂದ ಬರ್ತಾನೆ ಚಾಕು, ನಿಂಬೆಹಣ್ಣು, ಹೂವು, ಅರಿಶಿನ, ಕುಂಕುಮ, ತುಪ್ಪ, ಬತ್ತಿ, ಬೆಂಕಿ ಪೊಟ್ಟಣ, ಪ್ಲೇಟು ಇದಿಷ್ಟೂ ಒಂದು ಬ್ಯಾಗಲ್ಲಿ ಹಾಕಿಟ್ಬಿಟ್ಟಿದ್ದೀನಿ. ದೇವ್ರ ಮನೆದು ಡ್ರಾಯರ್ ಏನಿದೆ ಅಲ್ಲಿ ಇಟ್ಬಿಟ್ಟಿದ್ದೀನಿ. ಅದನ್ನು ದೀಪ ಹಚ್ಚೋಕ್ಕೆ ಅಂತ ಎತ್ಕೊಂಬರೋದಕ್ಕೆ ಸರಿ ಹೋಗುತ್ತೆ ಅಂತೇಳಿ. ಯಾಕೆಂದರೆ ಒಂದೊಂದು ಸತಿ ಒಂದೊಂದು ಮರ್ತ್ಬಿಡ್ತೀವಿ. ಹಾಗಾಗಿ ಜೊತೆಗೆ ಅದರೊಳಗಡೆ ಬ್ಯಾಗ್ ಒಳಗಡೆ ಒಂದೆರಡು ಮೂರು ಟಿಶ್ಯೂ ಮತ್ತು <clears throat> ಒಂದೆರಡು ಕರ್ಚೀಫು ಎಲ್ಲ ಹಾಕಿದ್ದೀನಿ. ಯಾಕೆಂದರೆ ಕೈಯೆಲ್ಲ ಒರೆಸ್ಕೊಳ್ಳೋಕ್ಕೆ ಅಂತ. ಆದಷ್ಟು ದೇವಸ್ಥಾನಗಳಲ್ಲಿ ಕೈ ಕುಂಕುಮ ಆಗಿದ್ದ ಕೈನ ಅಲ್ಲಲ್ಲೇ ಒರೆಸೋದು, ಎಣ್ಣೆ ಆಗಿದ್ದ ಕೈನ ಗೋಡೆ ಮೇಲೆ ಒರೆಸೋದು, ಅದೆಲ್ಲ ಮಾಡದೇ ಇದ್ರೇ ಒಳ್ಳೆಯದು. ದೇವಸ್ಥಾನ ಅಂದ್ರೇ ಭಕ್ತಿ, ಆದಷ್ಟು ನಾವು ನೀಟಾಗಿ ಇಟ್ಕೊಂಡ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ಬಟ್ಟೆಗಳನ್ನೂ ಕೂಡ ನಾನು ಒಂದೆರಡು ಕರ್ಚೀಫು, ಎರಡು ಟಿಶ್ಯೂ ಪೇಪರ್ನ ಯಾವಾಗಲೂ ಬ್ಯಾಗಲ್ಲಿ ಇಟ್ಬಿಟ್ಟಿರ್ತೀನಿ ಕೈ ಒರೆಸ್ಕೊಳ್ಳೋಕ್ಕೆ. ಇನ್ನು ನಿಂಬೆಹಣ್ಣ ಕಟ್ ಮಾಡಿ ರಸನೆಲ್ಲ ಒಂದು ಬಾಕ್ಸಲ್ಲಿ ಇಂಟ್ಕೊಂಡಿರ್ತೀನಿ. ಆ ಬಾಕ್ಸ್ ರಸನ ನಾನು ಅಲ್ಲೇ ಚೆಲ್ಬಿಡ್ತೀನಿ. ಅಲ್ಲಿ ದೇವಸ್ಥಾನದಲ್ಲೇ ಒಂದು ಜಾಗ ಇಟ್ಟಿದ್ದಾರೆ, ಅಲ್ಲಿ ತೊಗೊಂಡೋಗಿ ಎಲ್ಲರೂ ಅಲ್ಲೇ ಹಾಕ್ಬಿಡ್ತಾರೆ. ನಾನು ಕೂಡ ಹಾಗೆ ಹಾಕ್ಕೊತೀನಿ. ಅದಾದಮೇಲೆ ಇನ್ನು ನಿಂಬೆಹಣ್ಣೆಲ್ಲನೂ ಉಲ್ಟಾ ಮಾಡಿಕೊಂಡು ಅದ್ರದ್ದು ಏನು ತಿರುಳಿರುತ್ತೆ ಆ ತಿರುಳೆಲ್ಲ ತೆಗೆದ್ಬಿಟ್ಟು ಅದನ್ನು ಪ್ಲೇನ್ ಮಾಡ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಇಟ್ಕೊತೀನಿ. ನೀವು ಬೇಕು ಅನ್ನೋದು ಫುಲ್ ಅರಿಶಿನ ಬಳ್ಕೊಬೋದು, ನಾನು ಎರಡು ಕಡೆಗೆ ಅರಿಶಿನ ಕುಂಕುಮ ಇಟ್ಕೊತೀನಿ ಅಷ್ಟೇ. ಇನ್ನು ಇದನ್ನು ನಾನು ನನ್ನ ನೈಬರ್ ಹತ್ರ ಅವರು ಪೂಜೆ ಮಾಡ್ತಿದ್ರು ಈ ಥರ, ನಾನು ಏನು ಹೆಂಗೆ ಮಾಡ್ತೀರಾ ಅಂತ ಕೇಳಿಕೊಂಡು, ಅಂದರೆ ಇದು ಬೇಸಿಕ್ ಅಲ್ವಾ, ಹಾಗಾಗಿ ಇಷ್ಟು ಗೊತ್ತಿರುತ್ತೆ ನಿಂಬೆಹಣ್ಣು ದೀಪ ಹಚ್ಚೋದು ಹೆಂಗೆ ಅಂತ ಎಲ್ರಿಗೂ ಗೊತ್ತಿರುತ್ತೆ. ಸೊ ನಾನು ಅದೇ ಥರ ಮಾಡ್ಕೊತಿದ್ದೀನಿ ಅಷ್ಟೇ. ಅರಿಶಿನ ಕುಂಕುಮ ಹಾಕಿ ಇನ್ನು ಅದಾದಮೇಲೆ ಬತ್ತಿ ಹಾಕ್ಕೊತಿದ್ದೀನಿ. ಎರಡೆರಡು ಬತ್ತಿ ಇಡಬೇಕು. ತುಪ್ಪದ ಬತ್ತಿ ಬರುತ್ತಲ್ಲ, ಎರಡೆರಡು ಬತ್ತಿ ಇಟ್ಟು ಅದಕ್ಕೆ ತುಪ್ಪ, ನಾವು ಮನೇಲಿ ಬಳಸೋ ತುಪ್ಪ ಅಲ್ಲ, ದೇವ್ರಿಗೆ ಅಂತಲೇ ತೊಗೊಂಡು ಇಟ್ಕೊಂಬಿಟ್ಟಿರ್ತೀವಲ್ಲ ಆ ತುಪ್ಪ ಹಾಕಿ ಹೂವು ಇಟ್ಟು ಪೂಜೆ ಮಾಡ್ಕೊಂಡು ಬರೋದಷ್ಟೇ. ದೇವ್ರಿಗೆ ಆರತಿ ಮಾಡಿ ಆ ನಿಂಬೆಹಣ್ಣು ಬತ್ತಿನ ಅಲ್ಲಿ ಇಟ್ಟಿರ್ತಾರೆ ಜಾಗ ಬತ್ತಿ ಇಡೋದಕ್ಕೆ ಅಥವಾ ದೀಪಗಳು ಇಡೋದಕ್ಕೆ ಅಂತ, ಅಲ್ಲಿ ಇಟ್ಬಿಟ್ಟು ದೇವ್ರೇ ಒಳ್ಳೇದು ಮಾಡೋ ತಾಯಿ ಅಂದ್ಕೊಂಡು ಕೈ ಮುಕ್ಕೊಂಡು ಬರೋದಷ್ಟೇ. ಸೊ ನಾನು ಇದೇ ಥರ ಮಾಡೋದು. ಇದರಲ್ಲಿ ಏನಾದ್ರು ತಪ್ಪು ಒಪ್ಪಿದರೆ ನೀವು ಹೇಳ್ಬೋದು. ಹಾಗೆ ಇದರಲ್ಲಿ ಅಕ್ಕಿ ಹಾಕ್ಬಿಟ್ಟು ಅಕ್ಕಿ ಮೇಲೆ ಕೂಡ ಇಡ್ತಾರೆ.
ಅಂದರೆ ನಾನು ಹೋಗೋ ದೇವಸ್ಥಾನ.
ಆದರೆ ದೇವಸ್ಥಾನದಲ್ಲಿ ದೀಪಗಳಿಡೋ ಕಡೆ ಅಕ್ಕಿ ಎಲ್ಲ ಸುರಿಯೋಕ್ಕೆ ಜಾಗ ಇಲ್ಲ ಅಂತೇಳಿ ಅಕ್ಕಿ ಇಡಲ್ಲ ಯಾರೂ. ಹಾಗಾಗಿ ನಾನು ಕೂಡ ಅಲ್ಲೆಲ್ಲ ಹೆಂಗೆ ಪೂಜೆ ಮಾಡ್ತಾರೆ ಅದೇ ರೀತಿ ಮಾಡ್ಕೊಂಡು ಬರ್ತೀನಿ.
ಸೊ ಎಸ್ ಫ್ಯಾಮಿಲಿ, ಪೂಜೆ ಎಲ್ಲ ಮುಗೀತು.
ಈಗ ಹೋಗ್ತಾ ಇದ್ದೀನಿ ಮನೆಗೆ. ಒಂದು ಅರ್ಧ ಗಂಟೆ ಆಗುತ್ತೆ ಟೈಮು. ಎಷ್ಟೊತ್ತಿಗೆ ಹೆಂಗೆ ಬಂದ್ರೂ ಎಷ್ಟು ಅರ್ಜೆಂಟಾಗಿ ಹೋಗಿ ಏನು ಮಾಡಬೇಕು ಅಂತ ಸ್ವಲ್ಪ ನಿಧಾನನೇ ಸ್ವಲ್ಪ ಗಾಡಿ ಮುಂದೆ ನಿಲ್ಸ್ಕೊಂಡಿರ್ತೀನಿ. ಯಾಕೆಂದರೆ ಇವತ್ತು ಶುಕ್ರವಾರ ಇರುತ್ತಲ್ಲ, ಹಾಗಾಗಿ ಅಲ್ಲಿ ಸ್ವಲ್ಪ ಗಾಡಿ ನಿಲ್ಸೋಕ್ಕೆಲ್ಲ ಕಷ್ಟ. ಹಾಗಾಗಿ ನಮಗೇನು ದೂರನೇ ನಿಲ್ಸ್ಕೊಂಡಿರ್ತೀನಿ. ಸೊ ಬನ್ನಿ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಸೊ ಫ್ಯಾಮಿಲಿ ಮನೆಗೆ ಬಂದೆ, ಪೂಜೆ ಮುಗಿಸ್ಕೊಂಡು ಪೂಜೆ ಎಲ್ಲ ಆಯಿತು. ಇನ್ನು ಟಿಫನ್ ಮಾಡಬೇಕು. ನಾನು ಟಿಫನ್ ಮಾಡಿರಲಿಲ್ಲ, ಹೆಂಗಿದ್ರು ಪೂಜೆ ಎಲ್ಲ ಆಯ್ತಲ್ಲ, ದೇವಸ್ಥಾನಕ್ಕೆ ಹೋಗಿದ್ದು ಬಂದ್ಬಿಟ್ಟೋಣ ಅಂತೇಳಿ ಟಿಫನ್ ಮಾಡಲಿಲ್ಲ, ಹಾಗೆ ಹೋದೆ. ಸೊ ಟೈಮೇ ಆಗೋಯ್ತು. ಈಗ ಟಿಫನ್ ಮಾಡಬೇಕು. ಹಾಗೆ ನಾನು ಅಂದರೆ ಇವಾಗ ನಾನು ಇದು ದೀಪ ಹಚ್ತಾ ಇದ್ದೀನಿ ಅಂತ ಅಂದರೆ ನೀವೆಲ್ಲರೂ ಕೇಳ್ತೀರ ಏನು ಹಚ್ತಾರದು ಏನು ಐತೆ ಅಂತೆಲ್ಲ. ಸೊ ಇದರಲ್ಲಿ ಅಂದರೆ ಇಂಥದ್ದೇ ಕಾರಣ ಅಂತ ಏನಿಲ್ಲ, ನಾವು ರೆಗ್ಯುಲರಾಗಿ ಇದು ನಮ್ಮ ಮನೆ ಹತ್ರನೇ ಇರೋ ದೇವಸ್ಥಾನ, ಹತ್ರ ಅಂದರೆ ಸ್ವಲ್ಪ ಹತ್ರದಲ್ಲಿರೋ ದೇವಸ್ಥಾನ, ಹಾಗಾಗಿ ಅಲ್ಲಿಗೆ ರೆಗ್ಯುಲರಾಗಿ ಹೋಗ್ತಾ ಇದ್ವಿ. ಅಲ್ಲಿಗೆ ಹೋದಾಗೆಲ್ಲ ಅಲ್ಲೆಲ್ಲರೂ ದೀಪ ಹಚ್ತಾ ಇದ್ರು. ಈ ಥರ ನಿಂಬೆಹಣ್ಣು ದೀಪ ಹಚ್ಚೋದು, ಬೆಲ್ಲದ ದೀಪ ಹಚ್ಚೋದು, ಈ ಥರ ಎಲ್ಲ ಮಾಡ್ತಾಯಿದ್ರು. ಹೆಣ್ಣು ದೇವರಿರೋದು. ಆಮೇಲೆ ನನ್ನ ನೈಬರ್ ಒಬ್ರನ್ನ ಕೇಳಿದೆ, ಅವರು ಆ ಥರ ಮಾಡ್ತಿದ್ರು. ಏನಕ್ಕೆ ಅಂದಾಗ ಆ ಥರ ಏನು ಅದು ಏನಾರು ಅಂದ್ಕೊಂಡು ಪೂಜೆ ಮಾಡಿದ್ರೆ ಆಗುತ್ತೆ ಆ ಥರ ಹೇಳಿದ್ರು. ಬಟ್ ನನಗೆ ಯಾವತ್ತೂ ಹಂಗೆ ಅನಿಸಿಲ್ಲ, ಹೋಗಿ ನಾನು ದೀಪ ಹಚ್ಬೇಕು ಅಂತ ನನಗೆ ಯಾವತ್ತೂ ಅನಿಸಿಲ್ಲ. ನನಗೆ ಯಾವತ್ತೂ ಹಸು ನನಗೆ ಅದೆಲ್ಲ ಅಭ್ಯಾಸನೂ ಇರಲಿಲ್ಲ. ಸೊ ಈಗ ಮನೇಲಿ ಇರ್ತಿದ್ನಲ್ಲ, ನನಗೇನೋ ಒಂಥರ ನೆಗೆಟಿವ್ ಥಾಟ್ಸ್ಗಳು ಮತ್ತು ಏನೋ ನನಗೆ ಬೇಜಾರು ಥರ ಆ ಥರ ಎಲ್ಲ ಆಗ್ತಾಯಿತ್ತು. ಹಾಗಾಗಿ ನಾನೇನು ಅಂದ್ಕೊಂಡೆ, ಸರಿ ಹೆಂಗಿದ್ರು ಮನೇಲೇ ಇರ್ತೀನಲ್ಲ, ಹೋಗ್ಬಿಟ್ಟು ಒಂದು 5 ವಾರ ಈ ಥರ ಏನಾರು ಹೋಗಿ 5 ವಾರ ಅಥವಾ 9 ವಾರ ಎಷ್ಟು ದಿನ ಆಗುತ್ತೋ ಹಂಗೆ ಅಂದ್ಕೊಂಡು ನಾನು ಹೋಗಿ ದೀಪ ಹಚ್ಚೋಣ ಅಂತ ಅಂದ್ಕೊಂಡು ಹೋಗಿ ದೀಪ ಹಚ್ತಾ ಇದ್ದೀನಿ. ಇದಷ್ಟೇ. ಸೊ ಅದು ಎಷ್ಟು ಎಕ್ಸಾಕ್ಟಾಗಿ ಹೆಂಗೆ ಮಾಡಬೇಕು ಎತ್ತ ಎಲ್ಲ ಏನೂ ಗೊತ್ತಿಲ್ಲ. ನನಗೆ ಗೊತ್ತಿರೋ ಅಷ್ಟು ನಾನು ಹೋಗಿ ಪೂಜೆ ಮಾಡ್ಕೊಂಡು ಬರ್ತೀನಿ. ಕೈ ಮುಗ್ದು ತಾಯಿ ಒಳ್ಳೇದು ಮಾಡಮ್ಮ ಅಂದ್ಕೊಂಡು ಕೈ ಮುಗ್ದು ಬರ್ತೀನಿ. ಸೊ ಇದಿಷ್ಟು ದೀಪ ಹಚ್ಚೋದು. ಇನ್ನು ನನಗೆ ಹಿಂದಿನ ನಮ್ಮ ಅಪ್ಪ ಅಮ್ಮ ಬಂದಿದ್ರು ಅಂತ ಹೇಳಿದ್ದು ಬ್ಲಾಗ್ಗಳಲ್ಲಿ ಒಬ್ಬರು ಕಮೆಂಟ್ ಮಾಡಿದ್ರಿ, ನಿಮಗೆ ನಿಮ್ಮ ಅಮ್ಮ ಅಂದ್ರೇ ಜಾಸ್ತಿ ಇಷ್ಟನಾ, ನೀವು ಅಪ್ಪ ಇಷ್ಟನೇ ಇಲ್ವಾ, ವೀಡಿಯೋದಲ್ಲಿ ತೋರ್ಸೋದೇ ಇಲ್ವಲ್ಲ ಅವ್ರನ್ನ ಅಂತ. ಸೊ ಇದು ಹೆಂಗೆ ನೀವು ಅದು ಹೆಂಗೆ ಅಂದ್ಕೊಂಡ್ರಿ ಇದನ್ನ ಅದು ನಿಜವಾಗ್ಲೂ ನಂಗೆ ಗೊತ್ತಿಲ್ಲ. ಅಂದರೆ ಅಪ್ಪ ಇಷ್ಟ ಇಲ್ಲ ಅಮ್ಮ ಇಷ್ಟ ಅಂತ ಅದು ಹೆಂಗೆ ಅದು ಯಾವ ಥರ ಯಾಕೆ ಆ ಥರ ಅನಿಸ್ತು ಅಂತ ಗೊತ್ತಿಲ್ಲ. ಮಕ್ಳಿಗೆ ಆ ಥರ ಎಲ್ಲ ಏನೂ ಇರೋಲ್ಲ ಅನಿಸುತ್ತೆ ಅಪ್ಪ ಅಮ್ಮ ಯಾರು ಇಷ್ಟ ಅಂತ. ಇನ್ಫ್ಯಾಕ್ಟ್ ನನಗೆ ಜಾಸ್ತಿ ನಮ್ಮ ಅಪ್ಪನ ಕಂಡ್ರೆ ತುಂಬ ಇಷ್ಟ. ನಾನು ತುಂಬ ನಮ್ಮ ಅಪ್ಪನ ಜೊತೆನೇ ತುಂಬ ಅಟ್ಯಾಚ್ ಆಗಿದ್ದು ಮುಂಚೆ. ಬಟ್ ಇವಾಗ ಅವ್ರಿಗೆ ಈ ಥರ ಹುಷಾರು ತಪ್ಪಿದ ಮೇಲೆ ಅವ್ರ ಹತ್ರ ಫೋನ್ ಇಲ್ಲದೆ ಇರೋದ್ರಿಂದ ನಾನು ನಮ್ಮ ಅಮ್ಮಂಗೆ ಫೋನ್ ಮಾಡ್ತೀನಿ, ನಮ್ಮ ಅಮ್ಮನ ಹತ್ರ ಮಾತಾಡ್ತೀನಿ, ಅದಾದಮೇಲೆ ನಮ್ಮ ಅಪ್ಪಂಗೆ ಫೋನ್ ಕೊಡ್ತೀನಿ, ಅವ್ರ ಜೊತೆ ಮಾತಾಡ್ತೀನಿ. ಅವ್ರು ಸ್ಪಷ್ಟವಾಗಿ ಮಾತಾಡಲ್ಲ, ಹಾಗಾಗಿ ಅವ್ರು ಏನೋ ಹೆಚ್ಚಿಗೆ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಾನು ಏನು ಊಟ ಆಯಿತಾ ಕಾಫಿ ಆಯಿತಾ ಕೇಳ್ಕೊತೀನಿ, ಚೆನ್ನಾಗಿದೆ ಅಂತ ಕೇಳ್ಕೊತೀನಿ, ಅದಿಷ್ಟು. ಆದರೆ ಯಾಕೆ ವಿಡಿಯೋದಲ್ಲಿ ತೋರಿಸಿಲ್ಲ ಅಂದರೆ, ಒಂದು ನಾನು ಯಾರಾದರೂ ಬಂದಾಗ ವಿಡಿಯೋ ಮಾಡೋದೇ ಇಲ್ಲ. ಅದು ನಮ್ಮ ಅಪ್ಪ ಅಮ್ಮ ಆಗಿರ್ಬೋದು, ನಮ್ಮ ಅತ್ತೆ ಅಮ್ಮ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅಥವಾ ನಾವೆಲ್ಲೋದ್ರೂ ನಾನು ವೀಡಿಯೋಗಳು ಕಡಿಮೆನೇ ಮಾಡೋದು. ನಾನು ಒಬ್ಳಿರಬೇಕು, ಇಲ್ಲ ನನ್ನ ಹಸ್ಬೆಂಡ್ ಸಾಮಾನ್ಯ ಇದ್ದಾಗ ಮಾತ್ರ ನಾನು ವೀಡಿಯೋ ಮಾಡೋದು. ಅದು ಹಸ್ಬೆಂಡ್ ಕೂಡ ಜಾಸ್ತಿ ತೋರಿಸಲ್ಲ. ಹಂಗನ್ಬಿಟ್ಟು ನೀವು ಅದಕ್ಕೇ ಹಸ್ಬೆಂಡ್ ತೋರಿಸೋದಿಲ್ಲ, ನಿಮ್ಗೆ ಹಸ್ಬೆಂಡ್ ಅಂದರೆ ಇಷ್ಟ ಇಲ್ವಾ, ಸಾಮಾನ್ಯ ಅಂದರೆ ಮಾತ್ರ ಇಷ್ಟನಾ ಅಂದರೆ ನಾನು ಏನು ಹೇಳಿ, ಆ ಥರ ಏನಿಲ್ಲ.
ಒಂದೇ ಕಾರಣ ಅಂದರೆ ಅವ್ರಿಗೆ ಹುಷಾರಿಲ್ಲ, ಸ್ಟ್ರೋಕ್ ಆಗಿದೆ. ಹಾಗಾಗಿ ನಮ್ಮಪ್ಪ ಸ್ವಲ್ಪ ಮುಜುಗರ ಪಟ್ಕೊತಾರೆ ವೀಡಿಯೋದಲ್ಲೆಲ್ಲ ಬರೋದಕ್ಕೆ, ಮತ್ತು ಒಂಥರ ಅವ್ರಿಗೊಂಥರ ಆಗ್ತಾ ಇರುತ್ತೆ. ಹಾಗಾಗಿ ನಾನು ಅವ್ರಿದ್ದಾಗ ವೀಡಿಯೋ ಮಾಡ್ತೀನಿ, ಬಟ್ ಅವ್ರನ್ನ ತೋರಿಸಲ್ಲ ಅಷ್ಟೇ. ಬಟ್ ಅವ್ರು ರೆಗ್ಯುಲರಾಗಿ ನನ್ನ ವೀಡಿಯೋಗಳನ್ನೆಲ್ಲ ನೋಡ್ತಾರೆ, ನನ್ನ ವ್ಲಾಗ್ನ ರೆಗ್ಯುಲರಾಗಿ ಅವ್ರು ನೋಡ್ತಾರೆ. ಸೊ ಅದು ಯಾಕೆ ನಿಮ್ಗೆ ಹಂಗೆ ಡೌಟ್ ಬಂತು, ವೀಡಿಯೋದಲ್ಲಿ ತೋರಿಸಿಲ್ಲ ಅಂದರೆ ಅವ್ರ ಮೇಲೆ ಪ್ರೀತಿ ಇಲ್ಲ ಅಂತಲ್ಲ. ನನ್ನ ಹಸ್ಬೆಂಡ್ನು ನಾನು ಜಾಸ್ತಿ ತೋರಿಸೋದೇ ಇಲ್ಲ. ಸೊ ಇವಾಗ ನನಗೆ ಇವಾಗ ಅನಿಸ್ತಾ ಇದೆ, ಹೌದಲ್ವ ನೀವು ಹಂಗೂ ಅಂದ್ಕೊಂಬಿಟ್ರೆ ಮತ್ತೆ ಅಂತ. ಅವ್ರಿಗೆ ಇಷ್ಟ ಇಲ್ಲ ಅಂದಮೇಲೆ, ಇಲ್ಲ ಅವ್ರಿಗೇನೋ ಒಂಥರ ಅನ್ಕಂಫರ್ಟ್ ಮಾಡಿಕೊಂಡು ನಾನು ವೀಡಿಯೋ ಮಾಡೋದಕ್ಕೆ ನನಗೂ ಇಷ್ಟ ಇಲ್ಲ. ಹಾಗಾಗಿ ನಾನು ಅವ್ರು ಹೆಚ್ಚಾಗಿ ಅವ್ರನ್ನ ವೀಡಿಯೋದಲ್ಲಿ ತೋರಿಸಲ್ಲ ಅಷ್ಟೇ. ಮತ್ತು ಏನಾಗಿದೆ ಅಪ್ಪಂಗೆ ಏನಾಗಿದೆ ಅಂತ ತುಂಬ ಜನ ಕೇಳ್ತಾನೆ ಇರ್ತೀರ. ಎಲ್ಲ ವೀಡಿಯೋದಲ್ಲೂ ಇದೊಂದು ಕಮೆಂಟ್ ಅಂತ ಇದ್ದೇ ಇರುತ್ತೆ. ಇನ್ಸ್ಟಾಗ್ರಾಮಲ್ಲೂ ನನಗೆ ಪರ್ಸ್ನಲಾಗೂ ಮೆಸೇಜ್ ಮಾಡ್ತೀರಾ, ಏನಾಗಿದೆ ಅಪ್ಪಂಗೆ ಅಂತ ಕೇಳ್ತಾನೆ ಇರ್ತೀರ. ಸೊ ಅದ್ರದ್ದು ಒಂದು ದೊಡ್ಡ ಸ್ಟೋರಿನೇ ಇದೆ. ಅದೊಂಥರ ನನಗೆ ಆ ದಿನ ನೆನೆಸ್ಕೊಳ್ಳೋದಕ್ಕೂ ಸ್ವಲ್ಪ ಕಷ್ಟ ನನಗೆ. ನೆನೆಸ್ಕೊಳ್ಳೋದಕ್ಕೆಲ್ಲ ನನಗೆ ಅದು ನೆನ್ಪು ಮಾಡ್ಕೊಂಡ್ರಪ್ಪ ನಮ್ಮ ಲೈಫ್ ಹಿಂಗಿದ್ದಿದ್ದು ಸಡನ್ನಾಗಿ ಹಿಂಗೆ ಚೇಂಜ್ ಆಗೋಯ್ತಾ ಅಂತ ಅನಿಸಿದ್ದಿನ ಅವತ್ತು. ಸೊ ಅದು ಸ್ವಲ್ಪ ನನಗೆ ನೆನ್ಸ್ಕೊಳ್ಳೋಕ್ಕೂ ಸ್ವಲ್ಪ ಬೇಜಾರು. ಮತ್ತು ಅದನ್ನು ಇದೊಂದು ವ್ಲಾಗಲ್ಲಿ ಒಂದು ಪುಟ್ಟದಾಗಿ ಹೇಳೋಕ್ಕೂ ಆಗಲ್ಲ. ಸೊ ಡೆಫಿನೆಟಾಗಿ ಯಾವತ್ತಾರು ಒಂದಿನ ನಾನು ಹೇಳ್ಕೋಬೇಕು ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ಅದ್ರದ್ದೇ ಒಂದು ವ್ಲಾಗ್ ಮಾಡಿ ನಾನು ನಿಮ್ಮ ಜೊತೆಗೆಲ್ಲ ಶೇರ್ ಮಾಡ್ತೀನಿ. ಬಟ್ ಅಷ್ಟು ಧೈರ್ಯ ನಾನು ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ಯಾಕೆಂದರೆ ನನಗೆ ಆ ದಿನದ ಬಗ್ಗೆ, ಆ ಇನ್ಸಿಡೆಂಟ್ ಬಗ್ಗೆ ಹೇಳ್ಕೊಳ್ಳೋಷ್ಟು ಎಲ್ಲೂ ಮಾತಾಡೋಷ್ಟು ಧೈರ್ಯನೂ ಇಲ್ಲ ನನಗೆ. ಸೊ ಯಾವತ್ತು ನನಗೆ ಅನಿಸುತ್ತೆ ನೋಡೋಣ, ಅವತ್ತು ಖಂಡಿತವಾಗ್ಲೂ ವೀಡಿಯೋ ಮಾಡಿ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ತೀನಿ. ನೀವೆಲ್ಲರೂ ಇಷ್ಟು ಪ್ರೀತಿಯಿಂದ ಕೇಳ್ತಿದ್ದೀರ ಅಂದರೆ ಖಂಡಿತವಾಗ್ಲೂ ಹೇಳಬೇಕು. ಬಟ್ ಅದೇ ನನಗೆ ಸ್ವಲ್ಪ ಪ್ರಿಪ್ರೇಷನ್ ಬೇಕು, ಅದಕ್ಕೆ ನಾನು ಮಾತಾಡೋಕ್ಕೂ ನನಗೆ ಸ್ವಲ್ಪ ಭಯ ಭಯ ಥರ ಇರುತ್ತೆ. ಹಾಗಾಗಿ ನನ್ನ ವಾಯ್ಸೆಲ್ಲ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ನಾನು ಪ್ರಿಪೇರ್ ಆಗಬೇಕು, ಮೆಂಟಲಿ ಪ್ರಿಪೇರ್ ಆಗಿ ನಾನು ಹೇಳಬೇಕು. ಖಂಡಿತವಾಗ್ಲೂ ಅದನ್ನು ಒಂದು ವ್ಲಾಗಲ್ಲಿ ಹೇಳ್ತೀನಿ. ಸೊ ಇದಿಷ್ಟೇ ಫ್ಯಾಮಿಲಿ ಇವತ್ತಿನ ವ್ಲಾಗ್. I hope ನಿಮ್ಮೆಲ್ಲರಿಗೂ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪ ಇಷ್ಟ ಆಗಿದ್ರೆ like, comment, share and subscribe. Please subscribe ಮಾಡ್ಕೊಂಡು ವ್ಲಾಗ್ನ ನೋಡಿ. ಮತ್ತೆ ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಟಿಫಿನ್ ಮಾಡಬೇಕು, ಲೇಟಾಗಿ ಹೋಗುತ್ತೆ. ಸೊ ಮತ್ತೆ ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. Thank you all.